ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ನಗರದಲ್ಲಿ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಕಾರ್ಮಿಕ ಇಲಾಖೆ ಹಾಗೂ ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ವಕೀಲರ ಸಂಘ, ಬಾಲಕಾರ್ಮಿಕರ ಯೋಜನಾ ಸೊಸೈಟಿ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಚನ್ನಗಿರಿ ತಾಲೂಕಿನ ಸಾರ್ವಜನಿಕರಿಗೆ, ಉದ್ಯೋಗದಾತರಿಗೆ, ಗುತ್ತಿಗೆದಾರರಿಗೆ, ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರುಗಳ ಹಾಗೂ ಕಾರ್ಮಿಕ ಇಲಾಖೆಯ ಸಹಯೋಗದೊಂದಿಗೆ ತಾಲೂಕು ಮಟ್ಟದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಕರಾಗಿ ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶ್ರಮ ಶ್ರೀವತ್ಸ ಆಗಮಿಸಿದ್ರು. ಉದ್ಘಾಟನೆ ಬಳಿಕ ಚನ್ನಗಿರಿ ಕಾರ್ಮಿಕರಿಗೆ ಕಾನೂನು ಸಲಹೆ ಹಾಗೂ ಬಾಲಕಾರ್ಮಿಕರ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಚನ್ನಗಿರಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಬಿಕೆ ಉತ್ತಮ್ ರವರು ತಾಲೂಕು ಪಂಚಾಯಿತಿಯಿಂದ ಕಾರ್ಮಿಕರಿಗೆ ಸಿಗುವಂತಹ ಅನುದಾನಗಳು ಹಾಗೂ ಇನ್ಶೂರೆನ್ಸ್ಗಳ ಬಗ್ಗೆ ಮಾಹಿತಿ ನೀಡಿದರು. ಬಳಿಕ ವಕೀಲರ ಸಂಘದ ಅಧ್ಯಕ್ಷ ಎಂ ರಾಜಪ್ಪ ಕಾನೂನು ಸಲಹೆಗಳ ಬಗ್ಗೆ ಅರಿವು ಮೂಡಿಸಿದರು. ಸಭೆಯಲ್ಲಿ ಪುರಸಭೆ ಸದಸ್ಯರಾದ ಸೈಯದ್ ಗೌಸ್ಪೀರ್, ವಕೀಲರ ಸಂಘದ ಉಪಾಧ್ಯಕ್ಷರಾದ ಆರ್ ಬಾಬುಜಾನ್, ವಕೀಲ ಸಂಘದ ಖಜಾಂಚಿಗಳಾದ ವಿಎ ಮಲ್ಲಿಕಾರ್ಜುನ್, ವಕೀಲರಾದ ತಿಪ್ಪೇಶ್, ಬಾಲಕಾರ್ಮಿಕ ಯೋಜನಾ ಸೊಸೈಟಿಯ ಪ್ರಸನ್ನ ಹಾಗೂ ಕಾರ್ಮಿಕ ವೃತ್ತ ನಿರೀಕ್ಷಕರಾದ ರಾಜಪ್ಪ ಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರುಗಳಿಗೆ ಸಲಹೆ ನೀಡಿದರು. ಈ ವೇಳೆ ಸಿಬ್ಬಂದಿಗಳಾದಂತಹ ರಮೇಶ್ ಹಾಗೂ ಉಜಾಲಾರವರು ಉಪಸ್ಥಿತರಿದ್ದರು. ಬಿ ಗಣೇಶ ಆಚಾರ್ ಕಾರ್ಯಕ್ರಮದ ವಂದನಾರ್ಪಣೆಯನ್ನ ನಡೆಸಿಕೊಟ್ಟರು. ಈ ವೇಳೆ ಸಿಬ್ಬಂದಿಗಳಾದ ರಮೇಶ್ ಹಾಗೂ ಉಜಾಲಾರವರು ಉಪಸ್ಥಿತರಿದ್ದರು. ಬಿ ಗಣೇಶ್ ಆಚಾರ್ ಕಾರ್ಯಕ್ರಮದ ವಂದನಾರ್ಪಣೆ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಎಲೆಕ್ಟ್ರಿಷಿಯನ್ ಹಾಗೂ ವೆಲ್ಡರ್ ಟೈಲ್ಸ್ ಕೆಲಸಗಾರರಿಗೆ ಟೂಲ್ಸ್ ಕಿಟ್ಟುಗಳನ್ನು ವಿತರಣೆ ಮಾಡಲಾಯಿತು. ವರದಿ Nallur Mohammed Asif, A B News Kannada, Channagiri.
ಕಮ್ಮಾರರು, ಕುಂಬಾರರು, ಬಟ್ಟಿ ಕಾರ್ಮಿಕರು, ಸಿನಿ ಕಾರ್ಮಿಕರು, ನೇಕಾರ, ಕಟ್ಟಡ ಕಾರ್ಮಿಕರು ಎಷ್ಟು ಜನ ಇದ್ದೀರಿ? ಎಷ್ಟು ಜನ ಇದ್ದೀರಿ? ಕೈ ಎತ್ಬೋದು, ಕೈ ಎತ್ತಿ.
ಎಲೆಕ್ಟ್ರಿಷಿಯನ್ಗಳೆಲ್ಲ ಕೈ ಎತ್ರಿ. ಎಲೆಕ್ಟ್ರಿಷಿಯನ್, ಪ್ಲಂಬರ್,
ಟೈಲ್ಸ್ ಕಿಟ್ನವರು ಎಲ್ಲ.
ಎಲ್ಲ.
ಬೇಕು ಚಿದಂಬರ ಹನುಮಪ್ಪ ಅವರಿಗೆ ಕಿಟ್ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಚಪ್ಪಾಳೆ ಜೋರಾಗಿ ಎಲ್ಲರಿಗೂ ಕೊಡ್ತೀವಿ. ಮೇಡಮ್ ಹೋಗ್ತಿರೋದ್ರಿಂದ, ಸಾಹೇಬ್ ಹೋಗ್ತಿರೋದ್ರಿಂದ ಸ್ವಲ್ಪ
ಕೊಡ್ತೀವಿ ಕೂಡ್ರೆ ಗೊಂದಲ ಮಾಡ್ಬೇಡ್ರಿ. ರಂಗನಾಥ್ ಅವ್ರಿಗೆ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಹಾಗೂ ಯುವ ಸಾಹೇಬರ ಕಡೆಯಿಂದ.
ಕಾರ್ಮಿಕರಿಗೆ ಗ್ರೂಪ್ ಇಲ್ಲ. ಈಗ ಕಟ್ಟಡ ಕಾರ್ಮಿಕರು ನೀವೆಲ್ಲರೂ ಇದ್ದೀರಿ. ನೀವು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ನಿಮ್ಮ ಕೆಲಸವನ್ನ ಮಾಡ್ತೀರಿ ಅಂದಾಜು?
ಬೆಳಗ್ಗೆ ಆರರಿಂದ ಎಂಟರವರೆಗೂ ನಮ್ಮ ನಿತ್ಯ ಕರ್ಮಗಳು ಮುಗಿಸ್ಕೊಂಡು ಎಂಟುವರೆಗೆ ನಾವು ಕೆಲ್ಸಕ್ಕೆ ಹೋದ್ವಿ ಅಂದರೆ ಸಂಜೆನೇ ಇನ್ನೇನು ಏಳು ಆಗ್ಬೋದು, ಎಂಟಾಗ್ಬೋದು ನಮ್ಮ ಮನೆಗೆ ಹೋಗ್ತೀವಿ.
ಸಂಜೆ ಏಳು ಎಂಟು ಗಂಟೆವರೆಗೆ. ಆದ್ರೆ ಕಾನೂನಡಿಯಲ್ಲಿ ಇಂತಿಷ್ಟೇ ಸಮಯದವರೆಗೆ ಅವ್ರ ಕೈಯಲ್ಲಿ ನಾವು ಕೆಲಸವನ್ನ ಮಾಡಿಸ್ಬೇಕು ಅಂತ ಹೇಳಿ ಕಾಯ್ದೆ ಇದೆ. ಕೇವಲ ಒಂಬತ್ತು ಗಂಟೆ ಕರ್ತವ್ಯವನ್ನ ಅವ್ರ ಕೈಯಲ್ಲಿ ತಗೋಬಹುದು. ಅದಕ್ಕಿಂತ ಹೆಚ್ಚಾಗಿ ನಾವು ಕರ್ತವ್ಯ ಅಥವಾ ಅವ್ರ ಹತ್ರ ಕೆಲಸ ಮಾಡಿಸೋದಾದ್ರೆ ಹೆಚ್ಚಾಗಿ ಅವರಿಗೆ ದಿನಗೂಲಿಯನ್ನ ಕೊಡ್ಬೇಕಾಗತ್ತೆ.
ಅದಲ್ಲದೆ ಅವರನ್ನ ಕಟ್ಟಡ ಕಾರ್ಯಗಳಿಗೆ ಕರೆತಂದಾಗ ಮೊದಲನೆಯದಾಗಿ ಅವರ ಆರೋಗ್ಯ.
ಅವರು ಅವಿದ್ಯಾವಂತರಾಗಿರ್ತಾರೆ. ಆದ್ರೂ ಅವರು ಬಾಲ ಕಾರ್ಮಿಕರಾಗಿ ಹದಿನೆಂಟು ವರ್ಷ ದಾಟಿದ ಮೇಲೆ ಇವತ್ತು ಒಳ್ಳೆ ಬುದ್ಧಿವಂತರಾಗಿದ್ದಾರೆ ಅನ್ನೋದಕ್ಕೆ ನೀವೇ ಉದಾಹರಣೆ ಅಂತ ಕಾಣಿಸುತ್ತೆ. ಯಾಕೆ ಅಂತಂದರೆ ಇವತ್ತು ಹದಿನೆಂಟು ವರ್ಷ ಆದಮೇಲೆ ಇವತ್ತು ದೊಡ್ಡ ದೊಡ್ಡ ಒಳ್ಳೆ ಒಂದು ಉದ್ಯೋಗದಲ್ಲಿ ಇವತ್ತು ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕೈಗಾರಿಕೆಗಳಲ್ಲಾಗಿರ್ಬೋದು, ಗಾರೆ ಕೆಲಸದಲ್ಲಾಗಿರ್ಬೋದು ಮತ್ತು ಬಿಲ್ಡಿಂಗ್ ಕಟ್ಟಡದಲ್ಲಿರ್ಬೋದು, ಒಳ್ಳೆ ಮೆಕ್ಯಾನಿಕ್ಗಳು ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಮಿಕರು ಇವತ್ತು ಒಳ್ಳೆ ಒಂದು ಭಾಳ ಚೆನ್ನಾಗಿದ್ದಾರೆ. ಈಕ್ವಲೆಂಟು ಇಂಜಿನಿಯರ್ಸಿಗೆ ಅವರು ತಲೆ ಓಡಿಸಿ ಕೆಲಸ ಮಾಡ್ತಾರೆ. ಆದ್ದರಿಂದ ಇವತ್ತು ಅವ್ರ ಭವಿಷ್ಯ ಚೆನ್ನಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಆದರೂ ಒಂದು ಕಡೆ ಏನಾಗಿದೆ ಅಂತಂದರೆ ಇವತ್ತು ಅಸಂಘಟಿತ.
ಈ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಮಾತಾಡಿದ್ರು ಮೇಡಮ್, ಸ್ವಲ್ಪ ಮಿಸ್ ಮಾಡ್ಕೊಂಡ್ರಂತೆ. ಸ್ಮಾರ್ಟ್ ಕಾರ್ಡ್ ಕೊಡ್ತಾರೆ ಎಲ್ಲಿ? There are some firms, for example Toyota Kirloskar ಇದೆ, ಅಲ್ಲಿ I T I ಮಾಡಿರೋನ ತಗೋತಾರೆ. ಗೊತ್ತಿರ್ಬೇಕು ನಿಮಗೆ, I T I ಮಾಡಿರೋನ they will employ ಮಾಡ್ಕೋತಾರೆ ಎರಡು ವರ್ಷ ಫಸ್ಟಾಗಿ ಏನಾಗಿ ಟ್ರೈನಿಯಾಗಿ ತಕ್ಷಣವೇ ಸ್ಮಾರ್ಟ್ ಕಾರ್ಡ್ ಕೊಡ್ತಾರೆ. ಅಲ್ಲಿ ಅದು ಸಂಘಟಿತ ವಲಯ, ಅದು ಸಂಘಟಿತ ವಲಯ. ಮಿನಿಮಮ್ ಟೊಯೋಟಾ ಕಿರ್ಲೋಸ್ಕರ್ಗೆ ಹೋಗಿ ಅಥವಾ ನೀವು ಬಾಷ್ಗೆ ಹೋಗಿ, ಕೆಲವು ಕಂಪನಿಗಳಿದ್ದಾವೆ, ಅಲ್ಲಿ I T I ಮಾಡಿರೋನ diploma ಮಾಡಿರೋನ ಹೈರ್ ಮಾಡ್ತಾರೆ. ಅಲ್ಲಿ ಸ್ಮಾರ್ಟ್ ಕಾರ್ಡ್ ಇದೆ, E S I P F ಇವ್ರು ಹೇಳಿದ್ರು, E S I P F ಇದೆ. ಆ ಸ್ಮಾರ್ಟ್ ಕಾರ್ಡ್ ಮೇಲೆ ನೀವು ಆ ಸ್ಮಾರ್ಟ್ ಕಾರ್ಡ್ ತೊಗೊಂಡು ಆ ಸ್ಮಾರ್ಟ್ ಕಾರ್ಡ್ ಒಂದು ಜೋಬಲ್ಲಿ ಇಟ್ಕೊಂಡು ಹೋದರೆ ಆ ಕಂಪನಿಯವನು, ನೀವು ಇ ಎಸ್ ಐ ಯಾವುದೇ ಹಾಸ್ಪಿಟಲಿಗೆ ಹೋಗಿ ಎಲ್ಲ ಕಾಯಿಲೆಗೂ ಫ್ರೀ ಟ್ರೀಟ್ಮೆಂಟ್ ಇದೆ. ಆದರೆ ನಾವು ಅಂದರೆ ನೀವುಗಳು ಅಸಂಘಟಿತ.